ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಆರಾಮದ ನಿದ್ರೆಗೆ ಸಹಾಯ ಮಾಡುವ ರಾತ್ರಿ ದಿನಚರಿ ಬಗ್ಗೆ. ದಿನವಿಡೀ ನಾವು ಎಷ್ಟೋ ಕೆಲಸಗಳಲ್ಲಿ ಬ್ಯುಸಿ ಇರುತ್ತೇವೆ. ಕೆಲಸ, ಮನೆ, ಮಕ್ಕಳ ಜವಾಬ್ದಾರಿ, ಒತ್ತಡ. ಇದರಿಂದ ನಿದ್ರೆ ಸಮಯ ಬಂದಾಗ ಮನಸ್ಸು ಶಾಂತವಾಗಿರೋದಿಲ್ಲ ಅಲ್ವಾ? ದಿನವಿಡೀ ಒತ್ತಡ, ಚಿಂತೆ, ಕೆಲಸ ಏನ್ ಇವೆಲ್ಲದರ ಮಧ್ಯೆ ಆರಾಮದ ನಿದ್ರೆ ಸಿಗೋದು ಕೆಲವೊಮ್ಮೆ ಕಷ್ಟ ಅಲ್ವಾ? ಆದ್ರೆ ಚಿಂತೆ ಬೇಡ. ಈಗ ನಾನು ನಿಮ್ಗೆ ಹೇಳ್ತಿರುವ ಐದು ಸಿಂಪಲ್ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ನಿಮಗೆ ನಿದ್ರೆ ಸುಲಭವಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ. ನಿಮ್ಮ ಮನಸ್ಸು ಮತ್ತು ದೇಹ ಎರಡಕ್ಕೂ ವಿಶ್ರಾಂತಿ ಕೊಡೋ ಸರಳ ಅಭ್ಯಾಸಗಳು. ಸ್ಟೆಪ್ ಒಂದು, ದೇಹಕ್ಕೆ ವಿಶ್ರಾಂತಿ ಕೊಡಿ. ರಾತ್ರಿ ಮಲಗೋ ಮೊದಲು ಒಂದು ಗ್ಲಾಸ್ ಬೆಚ್ಚಗಿನ ನೀರು ಕುಡಿಯಿರಿ. ಇದು ದೇಹದ ಒಳಗಿನ ಒತ್ತಡ ಕಡಿಮೆ ಮಾಡುತ್ತದೆ, ಪಚನಕ್ರಿಯೆಯನ್ನು ಸುಧಾರಿಸುತ್ತದೆ. ಹೆಚ್ಚು ಕಾಫಿ ಅಥವಾ ಮೊಬೈಲ್ ನೋಡೋದನ್ನ ಬಿಡಿ, ಅದು ನಿದ್ರೆಯ ಶತ್ರು. ಸ್ಟೆಪ್ ಎರಡು, ಬೆಳಕನ್ನು ಕಡಿಮೆ ಮಾಡಿ. ಲೈಟ್ ಡಿಮ್ ಮಾಡಿ, ಮೊಬೈಲ್, ಟಿವಿ ಎಲ್ಲ ಆಫ್ ಮಾಡಿ. ಅಂಧಕಾರದ ವಾತಾವರಣದಲ್ಲಿ ನಮ್ಮ ಮೆದುಳು ನಿದ್ರೆಯ ಸಿಗ್ನಲ್ ಪಡೆಯುತ್ತದೆ. ನೀವು ಬಯಸಿದ್ರೆ ಚಿಕ್ಕ ಸುಗಂಧದ ಬತ್ತಿ ಬಳಸಿ, ಮನಸ್ಸು ರಿಲ್ಯಾಕ್ಸ್ ಆಗುತ್ತದೆ. ಸ್ಟೆಪ್ ಮೂರು, ಮನಸ್ಸನ್ನು ಶಾಂತಗೊಳಿಸಿ. ನಿಮಗೆ ಇಷ್ಟವಾದ ಪುಸ್ತಕ ಓದಿ ಅಥವಾ ಮೃದು ಸಂಗೀತ ಕೇಳಿ. ಅಥವಾ ಐದು ನಿಮಿಷ ಧ್ಯಾನ ಮಾಡಿ, ಉಸಿರಾಟದ ಮೇಲೆ ಗಮನ ಕೊಡಿ. ಒಳ್ಳೆಯ ನಿದ್ರೆ ಎಂದರೆ ನಾಳೆಯ ಶಕ್ತಿ. ಸ್ಟೆಪ್ ನಾಲ್ಕು, ನಿದ್ರೆಯ ವಾತಾವರಣ ಸಿದ್ಧಪಡಿಸಿ. ಮಲಗುವ ಕೋಣೆ ಸ್ವಚ್ಛ, ಶಾಂತವಾಗಿರಲಿ. ಬೆಡ್ ಸೌಕರ್ಯವಾಗಿರಲಿ, ತಲೆಗೆ ಆರಾಮದ ದಿಂಬು ಇರಲಿ. ಫೋನ್ ಬೇರೆ ರೂಮ್ಗೆ ಇಡಿ, ಮನಸ್ಸು ಶಾಂತವಾಗಿರುತ್ತದೆ. ಸ್ಟೆಪ್ ಐದು, ಧನ್ಯತೆಯ ಕ್ಷಣ. ಮಲಗೋ ಮುಂಚೆ ಕಣ್ಣು ಮುಚ್ಚಿ ಹೇಳಿ, ಇಂದು ನನಗೆ ಸಿಕ್ಕ ದಿನಕ್ಕೆ ಧನ್ಯವಾದ. ಕೃತಜ್ಞತೆ ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ಸುಖಕರ ನಿದ್ರೆ ತರುತ್ತದೆ. ಅಂತಿಮ ಚಿಂತನೆ. ನಿದ್ರೆ ಒಂದು ಅಭ್ಯಾಸ. ನೀವು ನಿಮ್ಮ ದೇಹ ಮತ್ತು ಮನಸ್ಸಿಗೆ ವಿಶ್ರಾಂತಿ ಕೊಡ್ತಾ ಹೋದ್ರೆ ನಿದ್ರೆ ನಿಮ್ಮನ್ನು ತಾನೇ ಹುಡುಕುತ್ತದೆ. ಪ್ರತಿ ರಾತ್ರಿ ಈ ರೂಟೀನ್ ಫಾಲೋ ಮಾಡಿ, ನೀವು ಬದಲಾವಣೆ ಕಾಣುತ್ತೀರಿ. ಇಂಥ ರೂಟೀನ್ ಫಾಲೋ ಮಾಡಿದ್ರೆ ನಿದ್ರೆ ಮಾತ್ರವಲ್ಲ, ಮನಸ್ಸಿಗೂ ಶಾಂತಿ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಆರೋಗ್ಯ ಮತ್ತು ಜೀವನಶೈಲಿ ಟಿಪ್ಸ್ಗಾಗಿ Smart Life Kannada channel subscribe ಮಾಡಿ. ಡಿಸ್ಕ್ಲೈಮರ್: ಈ ವಿಡಿಯೋದಲ್ಲಿನ ಮಾಹಿತಿಗಳು ಸಾಮಾನ್ಯ ಶಿಕ್ಷಣ ಮತ್ತು ಮಾಹಿತಿ ಉದ್ದೇಶಕ್ಕಾಗಿ ಮಾತ್ರ. ವೈದ್ಯಕೀಯ ಅಥವಾ ತಜ್ಞರ ಸಲಹೆಗಾಗಿ ದಯವಿಟ್ಟು ನಿಮ್ಮ ವೈದ್ಯರನ್ನು ಅಥವಾ ಪರಿಣಿತರನ್ನು ಸಂಪರ್ಕಿಸಿ.